ಇನ್ನು ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ಗೆ ಕ್ಷಣಗಣನೆ ಶುರುವಾಗಿದೆ. ಆರನೇ ಬಾರಿಗೆ ಬಜೆಟ್ ಅನ್ನು ಮಂಡಿಸೋದಕ್ಕೆ Nirmala Sitharaman ಸಜ್ಜಾಗಿದ್ದಾರೆ. ಸೊ ಕೇಂದ್ರ ಸರ್ಕಾರದ ಇಂಟರಿಮ್ ಬಜೆಟ್ ಇದು. ಇದಕ್ಕಾಗಿ ಈಗ ಕ್ಷಣಗಣನೆ ಶುರುವಾಗಿದೆ. ಆರನೇ ಬಾರಿಗೆ ಬಜೆಟ್ ಅನ್ನು ಮಂಡಿಸೋದಕ್ಕೆ ವಿತ್ತ ಸಚಿವೆ Nirmala Sitharaman ರೆಡಿ ಆಗ್ತಿದ್ದಾರೆ. ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಪೇಪರ್ಲೆಸ್ ಬಜೆಟ್ ಆಗಿರುತ್ತೆ, ಕಾಗದರಹಿತ ಬಜೆಟ್ ಇದು. ಕೆಂಪು ವಸ್ತ್ರದಲ್ಲಿ ಬಜೆಟ್ ದಾಖಲೆಯನ್ನ ಕೊಂಡೊಯ್ಯಲಿದ್ದಾರೆ ನಿರ್ಮಲಾ. ಬಜೆಟ್ಗೂ ಮುನ್ನ ರಾಷ್ಟ್ರಪತಿ ಒಪ್ಪಿಗೆ ಪಡೆಯಲಿರುವಂತಹ ನಿರ್ಮಲಾ. ಇದೆಲ್ಲ ಒಂದು ಪ್ರೋಟೋಕಾಲ್. ಹಿಂದೆಗಿಂತ ವಿಭಿನ್ನವಾಗಿರಲಿದೆ ಕೇಂದ್ರದ ಮಧ್ಯಂತರ ಬಜೆಟ್. ಸಾಕಷ್ಟು ನಿರೀಕ್ಷೆಗಳಿವೆ. ಬಹಳ ದೊಡ್ಡ ಘೋಷಣೆ ಮಾಡದೇ ಇದ್ರೂ ಕೂಡ ಜನಪರ ಬಜೆಟ್ ಆಗಿರುತ್ತೆ ಇದು ಅನ್ನೋ ನಿರೀಕ್ಷೆ ಇದೆ. ಟಿವಿ ನೈನ್ನಲ್ಲಿ ಬಜೆಟ್ ನೇರ ಪ್ರಸಾರ, ತಜ್ಞರಿಂದ ವಿಶ್ಲೇಷಣೆ. ಬಹಳ ಸಿಂಪ್ಲಿಫೈ ಮಾಡಿ ನಿಮಗೆ ಬಜೆಟ್ನ ವಿಚಾರವನ್ನು ಟಿವಿ ನೈನ್ ತಿಳಿಸ್ತಾ ಹೋಗುತ್ತೆ. ಸೊ ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಕಾಗದ ರಹಿತ ಬಜೆಟ್ ಆಗಿರುತ್ತೆ. ಕೆಂಪು ವಸ್ತ್ರದಲ್ಲಿ ಬಜೆಟ್ನ ದಾಖಲೆಯನ್ನ ಕೊಂಡೊಯ್ಯಲಿದ್ದಾರೆ. ರಾಷ್ಟ್ರಪತಿ ಅವರ ಪರ್ಮಿಷನ್ ಅನ್ನ ಪಡಿಬೇಕಾಗುತ್ತೆ, ಒಪ್ಪಿಗೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಸೊ ಅಪ್ರೂವಲ್ ಅನ್ನು ಪಡ್ಕೊಂಡು ನಂತರ ಬಜೆಟ್ ಮಂಡನೆ ಮಾಡುವಂಥದ್ದು. ಜೊತೆಗೆ ನೂತನ ಸಂಸತ್ ಭವನದಲ್ಲಿ ಇದು ಮೊದಲ ಬಜೆಟ್. ಸೊ ದೊಡ್ಡ ಘೋಷಣೆ ಮಾಡದೇ ಇದ್ರೂ ಕೂಡ ಜನಪರವಾದಂಥ ಬಜೆಟ್ ಇರುತ್ತೆ. ಎಲೆಕ್ಷನ್ ಬರ್ತಾ ಇರೋದ್ರಿಂದ ಎಲೆಕ್ಷನ್ ಓರಿಯೆಂಟೆಡ್ ಬಜೆಟ್ ಆಗಿರುತ್ತೆ ಅನ್ನೋ ನಿರೀಕ್ಷೆ ಇದೆ. ಜೊತೆಗೆ ಟಿವಿ ನೈನಲ್ಲಿ ನಿಮಗೆ ನಿರಂತರವಾಗಿ ನೇರ ಪ್ರಸಾರದಲ್ಲಿ ಏನೇನೆಲ್ಲ ನಿಮಗೆ ಈ ಬಾರಿ ಪ್ಲಸ್ ಆಗುತ್ತೆ, ಸಾಮಾನ್ಯ ಜನರಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಸರಳ ಮಾಡಿ, ಒಂದಷ್ಟು ಸಿಂಪ್ಲಿಫೈ ಮಾಡಿ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಕೂಡ ಬಜೆಟ್ನ ಒಳಸುಳಿಗಳನ್ನು ತಿಳಿಸುವಂಥದ್ದನ್ನು ಟಿವಿ ನೈನ್ ನಮ್ಮಲ್ಲಿ ಎಕ್ಸ್ಪರ್ಟ್ಗಳು ಕೂಡ ಮುಂದಿನ ಹಂತದಲ್ಲಿ ಜಾಯ್ನ್ ಆಗ್ತಾರೆ. ಸೊ ಕೆಂಪು ವಸ್ತ್ರದಲ್ಲಿ ಬಜೆಟ್ ದಾಖಲೆಯನ್ನು ಕೊಂಡೊಯ್ಯೋದಕ್ಕೆ ಆ ಒಂದು ಕ್ಷಣಕ್ಕೆ ಈಗ ಕೌಂಟ್ ಡೌನ್ ಶುರುವಾಗ್ತಾ ಇದೆ.